ಕೂಡ ಇದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಹನ್ನೊಂದು ಲಕ್ಷ ಮೆಟ್ರಿಕ್ ಟನ್, ಆ ಹನ್ನೊಂದು ಲಕ್ಷ ಮೆಟ್ರಿಕ್ ಟನ್ ಕೊರತೆ ರಾಜ್ಯದಲ್ಲಿ ರಸಗೊಬ್ಬರದಿದೆ. ಅದರ ಅದರ ಜೊತೆಗೆ ಕೇಂದ್ರ ಸರ್ಕಾರ ನ್ಯಾನೋ ಗೊಬ್ಬರವನ್ನ ಉಪಯೋಗ ಮಾಡ್ರಿ ಅಂತೇಳಿ ಇಫ್ಕೋದವ್ರು ಇಫ್ಕೋದವ್ರ ಮುಖಾಂತರ ರೈತರಿಗೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇಫ್ಕೋ ಅದು ಅವರ ಮುಖಾಂತರ ನಾವೇನ್ ತಗೊಳ್ರಿ ಅಂತೇಳಿ ಅಧಿಕಾರಿಗಳು ಹೇಳ್ತಾರ. ಅದು ಪ್ರಯೋಗ ಆಗಿದೆ ಕರ್ನಾಟಕದಲ್ಲಿ ಈಗ ಮೊದಲನೇ ಸಲ. ಒಂದೇ ಸಾರಿಗೆ ನೀವು ಯೂರಿಯಾ ಬಿಟ್ಟು ಇಫ್ಕೋ ಯೂಸ್ ಮಾಡ್ರಿ ಅಂತಂದ್ರ ಮೈಂಡ್ ಸೆಟ್, ರೈತರ ಮೈಂಡ್ ಸೆಟ್ ಏನಾಗಿರ್ತದ, ಆ ಯೂರಿಯಾ ಗೊಬ್ಬರ ಹಾಕಿದ್ರೆ ನನ್ನ ಹೊಲ ಚೆನ್ನಾಗಿ ಬರ್ತದ, ಅದು ನನ್ನ ಭೂಮಿಗೆ ಸೆಟ್ ಆಗಿರ್ತದ ಅಂತೇಳಿ ಮೈಂಡ್ ಸೆಟ್ ಅಂದ್ರ ರೈತರ ತಲೆಯಲ್ಲಿ ಏನಂದ್ರ ಅದು ಫಿಕ್ಸ್ ಆಗಿರ್ತದೆ. ಮಾನಸಿಕವಾಗಿ ಆ ಬೆಳೆಗೆ ಯಾವ ಬೆಳೆಗೆ ಏನ್ ಯೂರಿಯಾ ಹಾಕ್ಬೇಕು ಅದನ್ನ ನೀವು ಒಮ್ಮಿಂದೊಮ್ಮೆಲೆ ತಗೊಂಡ್ಬಂದು ಆ ನ್ಯಾನೋ ಯೂಸ್ ಮಾಡ್ರಿ ಅಂತಂದ್ರ ಅದ್ರ ಕಾಸ್ಟ್ ಏನಿದೆ, six fifty something, two fifty ಒಂದ್ ಎಕರೆ. ಇಲ್ಲ, ನನಗ್ ಬಂದ ಮಾಹಿತಿ ಪ್ರಕಾರ ಬೆಳಗಾವದಲ್ಲಿ ಆರ್ನೂರದ ಐವತ್ತು ರೂಪಾಯಿ ಮಾರ್ತಾ ಇದ್ದಾರೆ. ಅದೇ ಅದೇ ಮಾತಾಡ್ತಾರೆ. ಈಗಾಗಲೇ ಕೃಷಿ ಮಂತ್ರಿಗಳು ಹೇಳ್ತಾ ಇದ್ದಾರೆ, ಬೆಂಗಳೂರಲ್ಲಿ ನಾನು ಭೇಟಿ ಆದಾಗ ಮೊನ್ನೆ, ಇಲ್ಲ ನಮ್ಮಲ್ಲಿ ಸಫಿಸಿಯೆಂಟ್ ಯೂರಿಯಾ ಗೊಬ್ಬರ ಇದೆ, ಕಂಪಲ್ಸರಿ ನಾವೆಲ್ಲ ಕಡೆಗೆ ಡಿಸ್ಟಿಕ್ ಅಲಾಟ್ ಮಾಡಿದೀವಿ, ಅದರ ಪ್ರಕಾರ ಕೊಡ್ತೀವಿ ಅಂತ ಹೇಳಿ. ತಹಸೀಲ್ದಾರ್, ನಿಮಗೆ ಬಂದ ಮಾಹಿತಿ ಪ್ರಕಾರ ಎಷ್ಟು ಬಂದಿದೆ ತಾಲೂಕಿಗೆ ಗೊಬ್ಬರ? ಹೇಳಿ ಅವರು.
ಈಗ ಆಕ್ಚುಲಿ ಈ ವರ್ಷ
ಸ್ವಲ್ಪ ಸರ್ ಹಿಂದಕ್ಕೆ ಸರ್.
ನಮ್ಮ ಬೆಳೆಯಲ್ಲಿ ಬದಲಾವಣೆ ಆಗಿದೆ ಸರ್. ನಮ್ಮಲ್ಲಿ ಪ್ರಮುಖವಾಗಿ ಹತ್ತಿ, ತೊಗರಿ ಬರುತ್ತೆ. ತೊಗರಿ ಏರಿಯಾ ಕಡಿಮೆ ಆಗಿದೆ ಸ್ವಲ್ಪ, ಹತ್ತಿ ಏರಿಯಾ ಜಾಸ್ತಿ ಆಗಿದೆ. ಹತ್ತಿಗೆ ನಮ್ಗೆ ಮೇಲ್ಗೊಬ್ಬರವಾಗಿ ಯೂರಿಯಾ ಡಿ ಎ ಪಿ. ತೊಗರಿಗೆ ಒಂದೇ ಹಾ ಬಿತ್ತೋ ಟೈಮ್ ಅಷ್ಟೇ ತೊಗರಿ ಹಾಕ್ತಾರ. ಬಟ್ ಹತ್ತಿಗೆ ಏನದ ಸ್ವಲ್ಪ ಮೇಲ್ಗೊಬ್ಬರ ಕೊಡ್ತಾರ. ಅದಕ್ಕೆ ನಾವು ಏನ್ ಮಾಡ್ತಾ ಇದ್ದೀವಿ, ರೈತರಿಗೆಲ್ಲ ಮಾಹಿತಿ ಏನ್ ಕೊಡ್ತಾ ಇದೀವಿ ಅಂದ್ರೆ, ನ್ಯಾನೋ ಯೂರಿಯಾ ಟೆಕ್ನಾಲಜಿ ಹೊಸದಿದೆ. ಯಾಕಂದ್ರೆ ಮೊದಲು ಇದು ಡಿ ಎ ಪಿ ಅಥವಾ ಯೂರಿಯಾ ನಮ್ಗೆ ನಮ್ಗೆ ಹಿರಿಯರು ಹೇಳ್ತಾರ, ರೈತರು ತಗೊಂಡು ಹಾಕ್ಬೇಕ್ರೆ ಹಾಕ್ತಿಲ್ಲ, ರಾತ್ರಿ ಹೋಗಿ ಹಾಕ್ತಿಲ್ಲ. ಇದು ಇದು ನಮ್ಗೆ ಹಿರಿಯರು ಹೇಳ್ತಾರೆ. ಹಂಗ ಹೊಸದ್ ಯಾವುದೇ ಒಂದು ಹೊಸ ಟೆಕ್ನಾಲಜಿ ಅಡಾಪ್ಟ್ ಆಗ್ಬೇಕಂದ್ರೆ ರೈತರು ಸ್ವಲ್ಪ ಇದು ಮಾಡ್ತಾ ಇದಾರೆ. ಅದಕ್ಕೆ ನಾವು ಸಾಕಷ್ಟು ಪ್ರಚಾರ ಮಾಡ್ತಾ ಇದೀವಿ. ಅದಕ್ಕೆ ಪೂರಕವಾಗಿ ನ್ಯಾನೋ ಯೂರಿಯಾ ಡಿ ಎ ಪಿ ನಮ್ಮ ಇಲಾಖೆ ಮೂಲಕ ಕೆಲವೊಂದು ಪ್ರಾತ್ಯಕ್ಷಿಕೆ ತಗೊಳ್ತಾ ಇದ್ದಾರೆ. ಬಟ್ ಈಗ ಸದ್ಯಕ್ಕೆ ಏನದ, ನಮಗೆ ನಿನ್ನೆ ನಾಲ್ಕುನೂರು ಟನ್ ಯೂರಿಯಾ ಬಂದಿದೆ. ಇವತ್ತು ಸುಮಾರು ಆರ್ನೂರು ಟನ್, ಅಂದ್ರೆ ನಮ್ಮ ಜೇವರ್ಗಿ ಎರಡು ಎರಡು ತಾಲೂಕು ಬರ್ತದೆ, ಸುಮಾರು ಇಪ್ಪತ್ತೆರಡು ಮಳಿಗೆಗಳಿಗೆ ಆರ್ನೂರು ಟನ್ ಅಷ್ಟು ಯೂರಿಯಾ ಬಂದಿದೆ. ಹೀಗಾಗಿ ನಮಗೆ ಎಷ್ಟು ಸಮಸ್ಯೆ ಆಗಲಿಕ್ಕಿಲ್ಲ ಅಂತ ನಾವು ಅನ್ಕೊಂಡಿದ್ದೀವಿ. ಬಟ್ ತಾವು ಹೇಳಿದ ಹಾಗೆ ಬೆಳೆ ಸ್ವಲ್ಪ ಪರಿವರ್ತನೆ ಆಗಿದೆ.
ಒಂದ್ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಅದಕ್ಕೆ ಬಿಟ್ಟು ಮತ್ತೆ
ಸರ್, ಒಂದು ಕ್ವಶನ್ ಇರ್ರಿ. ಯಡ್ರಾಮಿ ತಾಲೂಕಿನ ನಮ್ಮ ರಿಪೋರ್ಟರ್ ಸರ್. ಸರ್, ಒಂದು ನಿಮಿಷ. ಯಡ್ರಾಮಿ ತಾಲೂಕಿಗೆ ಎಷ್ಟು ಯೂರಿಯಾ ಕಳಿಸಿದ್ರಿ ಇಲ್ಲಿವರೆಗೆ?
ಈಗ ಯಡ್ರಾಮಿ ತಾಲೂಕಾ ಅಂತೆಲ್ಲ ನಾವು ಎರಡು ತಾಲೂಕಾ ಕಲ್ತೆ ನಾವು ಇದು ಮಾಡ್ತೀವಿ, ಜೇವರ್ಗಿ ಮತ್ತು ಯಡ್ರಾಮಿ ಕಲ್ತೆ.
ಹಾಂ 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 ಸರಿ ಸರ್, ಸರಿ ಸರ್, ಓಕೆ.
ಸುಮಾರು ಆರು ಸಾವಿರ ಮೆಟ್ರಿಕ್ ಟನ್ ಅಷ್ಟು ನಾವು ಬೇಡಿಕೆ ಇತ್ತು.
ಹಾಂ ಸರ್.
ನಮ್ಗೆ ಮೂರು ಮೂರುವರೆ ಸಾವಿರ ಟನ್ ನಮ್ಗೆ ಗೊಬ್ಬರ ಬಂದಿದೆ ಆಲ್ರೆಡಿ.
ಹಾಂ
ಆಮೇಲೆ ಇನ್ನೂ ಮುಂದೆ ರೇಟ್ ಬರ್ತಾ ಇದಾವೆ.
ಹಾಂ ಹಾಂ
ಈಗೇನ್ ಹೇಳಿದ್ರೆ ನಿನ್ನ ಮುನ್ನೂರು ಟನ್ ಬಂದಿದೆ, ಮತ್ತೆ ಇವತ್ತು ಸುಮಾರು ಏಳ್ನೂರು ಟನ್ ಇವತ್ತು ಇವತ್ತು ಪ್ಲೇಸ್ಮೆಂಟ್ ಆಗ್ತಾ ಇದೆ.
ಹಾಂ ಹಾಂ
ಸುಮಾರು ಇಪ್ಪತ್ತೆರಡು ಇಪ್ಪತ್ಮೂರು ಅಂಗಡಿಗಳಿಗೆ ಬರ್ತಾ ಇದೆ.
ಹಾಂ.
ಮತ್ತೆ ನಾಳೆ ನಾಡ್ದು ಡಿ ಎ ಪಿನೂ ಬರ್ತಾ ಇದೆ ನಮ್ಗೆ. ಅಂದ್ರೆ ಅಟ್ ಎ ಟೈಮ್ ಬರ್ತಾ ಇಲ್ಲ, ಕನ್ಸೈನ್ಮೆಂಟ್ ಬರ್ತಾ ಇದೆ.
ಯಡ್ರಾಮಿ ತಾಲೂಕಿನಲ್ಲಿ ಎಷ್ಟು ಗ್ರಾಮಗಳಿಗೆ ಯೂರಿಯಾ ತಲುಪಿಸಿದ್ರಿ? ಯಡ್ರಾಮಿ ತಾಲೂಕಿನ ಎಷ್ಟು ಗ್ರಾಮಗಳಿಗೆ ಯೂರಿಯಾ ತಲುಪಿಸಿದ್ರಿ?
ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಡಿ ಎ ಪಿ
ಏ, ಒಂದು ಸೆಕೆಂಡ್.
ಏ ಸ್ವಲ್ಪ ತಡಿಯಪ್ಪ, ತಡಿ ತಡಿ.
ಈಗ ಎಂ ಆರ್ ಪಿ ಗಿಂತ ಹೆಚ್ಚಿಗೇನು ಎಲ್ಲೆಲ್ಲಿ ಆಯ್ತು, ಮತ್ತೆ ಯೂರಿಯಾ ಮತ್ತು nano urea D A P link ಕೊಡೋದು ಅದೆಲ್ಲ ಕಂಪಲ್ಸರಿ ಯಾವುದೇ ಇಲ್ಲ.
ಹ್ಞೂ
ನಾವು ಈಗಾಗಲೇ ಸ್ಟ್ರಿಕ್ಟ್ ವಾರ್ನಿಂಗ್ ಕೊಟ್ಟು ಸುಮಾರು ಒಟ್ಟು ಎರಡು ತಾಲೂಕಲ್ತು ಒಂಬತ್ತು ಲೈಸೆನ್ಸ್ಗಳು ನಾವು ಈಗ ಅಮಾನತ್ ಮಾಡಿವಿ.
ಗ್ರಾಮ ಹೌದು.
ಅಂದ್ರೆ ಈಗೇನು ಎಂ ಆರ್ ಪಿಗಿಂತ ಹೆಚ್ಚಿಗೆ ಮಾರಾಟ ರೈತರಿಂದ ತಗೊಂಡು ಅದಕ್ಕೆ ಯಾವುದೇ ಒಂದು ಅಲ್ಲಿ ಇನ್ನೊಂದು ಏನಾದ್ರು ರೈತರಲ್ಲಿ ಸ್ವಲ್ಪ ಏನ್ ಗೊಂದಲ ಏನಿದೆ ಅಂದ್ರೆ, ಯಾವುದೇ ಒಂದು ಮಾರಾಟಗಾರರ ಮೂರು ಲೈಸೆನ್ಸ್ ಇರ್ತವೆ, ಫರ್ಟಿಲೈಸರ್ ಇರ್ತದೆ, ಕೆಮಿಕಲ್ ಇರ್ತದೆ ಮತ್ತು ಸೀಡ್ಸ್ ಇರ್ತದೆ.
ಲೈಸೆನ್ಸ್ ಅಮ್ಮಾರ. ಒಂದು ಸೆಕೆಂಡ್ ಇರ್ರಿ.
ಈಗ ಫರ್ಟಿಲೈಸರ್ ಅಷ್ಟೇ ನಾವು ಅಮಾನತ್ ಮಾಡಿರ್ತೇವೆ, ಅವ್ರು ಕೆಮಿಕಲ್ದು ಮತ್ತು ಸೀಡ್ ವ್ಯಾಪಾರ ಮಾಡ್ತಾ ಇರ್ತಾರೆ. ಹೀಗಾಗಿ ಅವ್ರು ನಾವು ಅವ್ರಿಗೆ ಲಾಕ್ ಮಾಡಕ್ಕಾಗಲ್ಲ. ಇದು ನಮ್ಮ ನಾವು ನಿಮ್ಮ ಇರ್ತಕ್ಕಂಥ ಒಂದು ಪರಿಸ್ಥಿತಿ.
ಇಲ್ಲೇ ಮಳ್ಳಿ ಗ್ರಾಮಕ್ಕೆ ಯೂರಿಯಾ ಬರ್ತದೆ ಸರ್. ಇದು ಯಡ್ರಾಮಿ ಪಟ್ಟಣಕ್ಕೆ ಯೂರಿಯಾ ಒಂದು ಕೆ ಜಿನೂ ಕಳಿಸಿಲ್ಲ ಯಾಕೆ?
ಇಲ್ಲ, ಅದೇ ಇವತ್ತು ಬರ್ತಾ ಇದೆ ಇವತ್ತು.
ಎಲ್ಲ ಹಳ್ಳಿಗಳಿಗೆ ಬರ್ತದ, ಯಡ್ರಾಮಿ ಪಟ್ಟಣಕ್ಕೆ ಯಾಕೆ ಕಳಿಸಿಲ್ಲ?
ಇದು ಇನ್ನೊಂದು ಏನಾಗ್ತದೆ, ನಾನು ಸ್ವಲ್ಪ ಹೇಳೋದು
ತಾಲೂಕಿನ ಹಳ್ಳಿಗಳಿಗೆ ಕಳಿಸ್ತಾರ.
ಯಾಕೆ ಹಿಂಗಾಗ್ತದೆ ಅಂದ್ರೆ, ಆ ಕಂಪ್ನಿದವರು ಪಿ ಡಿ ಇರ್ತಾರ, ಪಿ ಡಿ ಯಾರು ಇರ್ತಾರ ಅವ್ರಿಗೆ ಕೊಡ್ತಾರ ಅವ್ರು.
ಮಾಡೋ ಉದ್ದೇಶ ಏನಾದಿಲ್ಲ
ಹ್ಮ್
ಆದ್ರೂ ಸಹ ನಮ್ಮ ಇಲಾಖೆ ಏನ್ ಮಾಡಿದೆ, ಬಫರ್ ಸ್ಟಾಕ್ ಅಂತ ತಗೊಳ್ತೇವೆ ನಾವು ಕೆ ಎಸ್ ಎಸ್ ಎಲ್.
ಹ್ಮ್
ಅದು ತಗೊಂಡು ಎಲ್ಲಿ ಯಾರಿಗೆ ಪಿ ಡಿ ಇಲ್ಲ, ಎಲ್ಲಿ ಜರೂರತ್ ಅಂತವ್ರಿಗೆ ಕೊಡ್ತಕ್ಕಂಥ ವ್ಯವಸ್ಥೆನೂ ಇವತ್ತು ಮಾಡಿದೆ ನಾವು.
ಹ್ಮ್
ಮಾಡಿರಿ.
ಯಾಕಂದ್ರೆ ಎಲ್ಲಾ ಡೀಲರ್ಗಳು ಪಿ ಡಿ ಇರಂಗಿಲ್ಲ, ಅವ್ರು ಎಲ್ಲರಿಗೂ ಕೊಡು ಅಂದ್ರೆ ಅವ್ರು ಕೊಡಂಗಿಲ್ಲ. ಯಾರು ಮೊದಲು ಹಿಡಿದು ಅವ್ರು ಅವ್ರ ಬಿಸ್ನೆಸ್ ನೋಡ್ತಾರ, ಅವ್ರು ಯಾ ಅವ್ರ ಕಂಪ್ನಿಯವ್ರ ಬಿಸ್ನೆಸ್ ನೋಡ್ತಾರ, ಆ ಕಂಪ್ನಿ ಯಾರು ಪಿ ಡಿ ಇರ್ತಾರೋ ಅವ್ರಿಗೆ ಕೊಡ್ತಾರ ಅವ್ರು.
ಹೌದು.
ಬಟ್ ನಾವ್ ಏನ್ ಮಾಡಿದ, ಆ ಪಿ ಡಿ ಯಾರು ಇಲ್ಲ ಅವ್ರಿಗೂ ಮುಟ್ಟಿಸ್ಬೇಕಂತ ನಾವು ಬಫರ್ ಸ್ಟಾಕ್ ಅಲ್ಲಿ ತಗೊಂಡು ಆ ಪಿ ಡಿ ಇಲ್ದವ್ರಿಗೂ ಸಹ ನಾವು ಕೊಡ್ಲಿಕ್ಕೆ ವ್ಯವಸ್ಥೆ.
ಹ್ಮ್ ಇಲ್ಲ, ಯಡ್ರಾಮಿ ತಾಲೂಕಿನಲ್ಲಿ ಯಡ್ರಾಮಿ ತಾಲೂಕಿನಲ್ಲಿ ಯೂರಿಯಾ ಗೊಬ್ಬರ ಸಿಗಲ್ಲ ಅಂತಂದ್ರೆ ಹಳ್ಳಿಯವ್ರು ಬರೋದೇ ಇಲ್ಲಿ.
ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರಿ.
ಹಾಂ,
ಒಂದು ಸೊಸೈಟಿಗಳಿಗೆ ಎಷ್ಟು ಅಲಾಟ್ ಮಾಡಿರಿ?
ಇಲ್ಲಿ ಏನಾಗಿದೆ ಸರ್ ಸಮಸ್ಯೆ ಅಂದ್ರೆ, ಇಲ್ಲಿ ಸೊಸೈಟಿಗಳು ಯಾವ ಆಕ್ಟಿವ್ ಇಲ್ಲ, ಯಾವ ಆಕ್ಟಿವ್ ಇಲ್ಲ.
ಇಲ್ಲ
ಎಫ್ ಪಿಗಳು ಅದಾವ ಸರ್, ಎಫ್ ಪಿಗಳು ಅದಾವ ನಮ್ಮಲ್ಲಿ
ತಹಸೀಲ್ದಾರ್ ಸಾಹೇಬ್ರೆ,
ಹಲೋ ಅಣ್ಣ, ಇಲ್ಲೇ ಸ್ಟ್ರೈಕ್ನಾಗ ಇದ್ದೀನಿ.
ಮತ್ತೆ ಆಟೋಮೆಟಿಕ್ ಸೊಸೈಟಿ ಇರಲಿಲ್ಲ ಅಂತಂದ್ರ ಕಾಳ ಸಂತೆಗೆ ಮಾರಾಟ ಆಗಿಬಿಡ್ತಾವ.
ಬ ಬಂದಾರ್ರಿ ಎಲ್ರಿ?
ಹೆಚ್ಚಿನ
ಸರ್.
ಏ, ಈ ಸ್ಟ್ರೈಕ್ ಅಲ್ರಿ, ರೈತರದ್ದು ಸ್ಟ್ರೈಕ್ ಅದ ರೀ.
ಇದು ಸೊಸೈಟಿ ಯಾವ ಲೈಸೆನ್ಸ್ ಹೋಲ್ಡರ್ ಇಲ್ಲ ಇಲ್ಲಿ.
ನಿಮಗೆ ಆಗಲೇ ಹೆಚ್ಚಿನ ಫೋನ ಎತ್ತಲಿಲ್ಲ.
ಒನ್ಲಿ ಎಫ್ ಪಿಗಳು ಅದಾವ ಸರ್, ನಾಲ್ಕರಿಂದ ಐದು ಎಫ್ ಪಿಗಳು ಅದಾವ. ಆ ಎಫ್ ಪಿಗಳು ಕೊಡ್ತಾ ಇದೀವಿ ನಾವು.
ಹಾಂ, ಹಚ್ಚಿನ್ರಿ
ಈಗ ಫಾರ್ ಎಕ್ಸಾಂಪಲ್ ಇಲ್ಲೇ ಕರ್ಕೇಳಿ ಅಂತ ಸರ್, ಅಲ್ಲಿ ಒಬ್ಬ ಪೂಜಾರಿ ಅವರು
ಹಚ್ಚಿನ್ರಿ. ರಾಜ್ಯ ರೈತರ ರಾಜ್ಯ ಅಧ್ಯಕ್ಷರು ಬಂದರು.
ಸ್ಕ್ವಾಡ್ ಇದೆ, ನಾವು ಎಲ್ಲಾ ಕಡೆ ಓಡಾಡ್ತಾ ಇದ್ದೇವೆ ಸರ್. ಸುಮಾರು ನಾಲ್ಕು ಟೀಮ್ ನಾವು ಎಲ್ಲ
ನಾಲ್ಕು ಟೀಮ್ ಅದ.
ರೈತವ್ರಿಗೆ ಮಲ್ಲನು ಬೇರೆ ಕಡೆನೇ ಅನ್ನಂತ್ರಿ, ಮಂಜುನು ಬೇರೆ ಕಡೆನೇ ಅನ್ನ.
ಓಡಾಡ್ಲತ್ತೀವಿ. ನಿನ್ನೆ ರಾತ್ರಿ ಒಂಬತ್ತರ ತನಕ ನಾವೇ ಸ್ವತಃ ಹೋಗಿದ್ವಿ.
ನಾ ಒಬ್ಬನೇ ಏನ್ರಿ ಫೋಟೋ ತಕೊಂಡಿನಿ, ಭೇಟಿ ಆಯ್ತು ನಿಮ್ದಾರೆ.
ವಿಡಿಯೋಗಳೆಲ್ಲ ತೋರಿಸ್ತೀವಿ ನಾವು.
ಸ್ಪಾಟ್ ಪೆಟ್ರೋಲ್ ಮಾಡ್ಬೇಕಲ್ರಿ, ತಹಸೀಲ್ದಾರ್ ಕೈಲಿ ಹೆಂಗ್ ಆಗ್ತದ?
ಸಾಕಷ್ಟು ಹಾ ಮಾಡ್ತಾ ಇದ್ದೀವಿ.
ಆಗಲ್ಲ.
ಇಲ್ಲ, ಅವರು ಓಡಾಡ್ತಾ ಇದ್ದಾರೆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಓಡಾಡ್ತಾ ಇದ್ದಾರೆ. ಕಳೆದ ಒಂದು ಮೂರ್ನಾಲ್ಕು ದಿವಸನಾಗ ಎಲ್ಲ ತಹಸೀಲ್ದಾರ್ ಅವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು,
ಪಿ ಎಸ್ I ಯಾರು? ಪಿ ಎಸ್ I ಕರಿ.
ಇಲ್ಲ ರೀ.
ಪಿ ಎಸ್ ಆರ್ ಅವರು, ಎಲ್ಲರೂ ಎಲ್ಲರೂ ಕಲ್ತೆ ಓಡಾಡಿದ್ರು.
ಪಿ ಎಸ್
ಅದ್ರ ಟೀಮ್ಗಳು
ಸರ್, ಇದು
I ಕರಿ.
ಮಾಡಿದ್ವಿ.
ಗೊಬ್ಬರದು ಯಾಕೆ ಡಿಸ್ಪ್ಲೇ ಯಾಕೆ ಮಾಡಲ್ರಿ? ಇಂತಿಷ್ಟ ಬೆಲೆ ಇರ್ತಂತ ಯಾಕೆ ಡಿಸ್ಪ್ಲೇ ಮಾಡಲ್ರಿ? ಪ್ರತಿ ಒಂದು ಅಂಗಡಿಗಳಿದಾಗ
ಈಗ
ಒಂದ್ ಸ್ವಲ್ಪ ಹಿಂದಕ್ಕೆ ಸರ್ ಎಲ್ಲರೂ.
ಒಂದೊಂದೇ ಅದ ಬೆಲೆ ಯಾಕೆ ಡಿಸ್ಪ್ಲೇ ಮಾಡಲಾಗಿರಿ?
ಸ್ಟಾಕ್ ಡಿಸ್ಪ್ಲೇ ಮಾಡ್ಬೇಕು, ಬೇಡ
ಹೊರಗೆ ಮುಂದ್ ಹೋದ್ರಿ ಏನ್ ಅವ್ರ.
ಯಾ ಯಾವ ಅಂಗಡಿಗೆ ನೋಡ್ರಿ ನೀವು?
ಕಟ್ಟುನಿಟ್ಟಾಗಿ ಹೇಳಿದೆವು.
ಎಲ್ಲ ಯಾವ ಅಂಗಡಿದಾಗ ಅದ ರೇಟ್?
ಆ ರೀತಿ ಯಾರು ಮಾಡಿಲ್ಲ ಅವ್ರ ಮೇಲೆ ಕ್ರಮನೂ ತಗೊಂಡಿವಿ ಸರ್.
ಯಾವ ಅಂಗಡಿಯಾಗ ಡಿಸ್ಪ್ಲೇ ಇಲ್ಲ ಇದು ಇಂತಿಷ್ಟು ಗೊಬ್ಬರ ರೇಟ್ ಅಂತ?
ಆಮೇಲೆ ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದೇನಂದ್ರೆ,
ಅಲ್ಲಣ್ಣ, ಎಲ್ಲ ಅಧಿಕಾರಿಗಳು ಬಂದು ಕರ್ಸ್ಯಾರ ರೀ ಅವರು.
ಒಬ್ಬೊಬ್ರು ಇಲ್ಲಿ ಇಲ್ಲಿ ಕೇಳ್ರಿ, ಎಲ್ಲಾರು ಆರಾಮಾಗಿ ನಿಂತು ಮಾತಾಡ್ರಿ.
ದೊಡ್ಡ ಲಿಸ್ಟ್ ಐತಲ್ರಿ, ಎಲ್ಲ ಅಧಿಕಾರಿಗಳು ಎಡಿ ಅವ್ರು ಎಲ್ಲರೂ ಕರೆದ್ರಿ.
ಅಧಿಕಾರಿಗಳು ತಹಸೀಲ್ದಾರ್ ಬಂದಾರ ನಮ್ಮಲ್ಲಿ, ಅವ್ರಿಗೆ ಪವರ್ಸ್ ಇರ್ತಾವ.
ಹಾಂ
ಇಲ್ಲಿ ಪಿ ಎಸ್ ಐ ಯಾರದಾರ? ಪ್ಲೀಸ್ ಸ್ವಲ್ಪ ಬರ್ರಿ.
ಹಾಂ, ಅದಕ್ಕೇನ ಸ್ಪಂದನೆ ಇಲ್ರಿ.
ಪಿ ಎಸ್ I ಯಾರದ?
ಸರ್ ಅಪ್ಪ ಸರ್.
ಪಿ ಎಸ್ I ಯಾರದಾರ?
ಇಲ್ಲ, ಅವ್ರ Yadrami P S I court evidence ಹೋಗ್ಯಾರ. ನಾನು ಎಲ್ಲೋಗಿ ಪಿ ಎಸ್ I ಇದ್ದೀನಿ ರೀ.
ಯಾರ್ರಿ?
ಮತ್ತೆ ಇಲ್ಲಿ ಈಗ ಅವ್ರೇನ್ ಹೇಳ್ತಾರ, ಪಿ ಡಿ
ಬಂದೋಬಸ್ತ್ ಮಾಡಿ.
ಹಾಂ ಹಾಂ.
ಮುಖಾಂತರ ಕೊಡ್ತು ಅಂತ ಹೇಳಕತ್ತಾರ. ಮತ್ತೆ ಅದ್ರ ಜವಾಬ್ದಾರಿ ತಹಸೀಲ್ದಾರ್ ಅದಾರ. ನಿಮ್ಮ ಸ್ಟಾಪ್ ಮಾಡ್ಬೇಕಲ್ಲ.
ಏ ಇಲ್ಲ ಇಲ್ಲ ಇಲ್ರಿ, ಕೈ ಬಿಡಲ್ರಿ ಅವ್ರು ಒಟ್ಟೆ ಸಾಧ್ಯನೇ
ಇಲ್ಲ, ನಾವು ಆ ಟೈಮಿಗೆ ಏನಾರ ಬ- ಬ- ಬೇಕು ಬಂದೋಬಸ್ತ್ ಅಂದ್ರೆ ನಾವು ಸ್ಟಾಫ್ಗಳು ಕೊಡ್ತೀವಿ ನಾವು.
ಎಲ್ಲಿ ಸೀಸ್ ಮಾಡ್ರಿ? ಈಗ ಒಂಬತ್ತು ಅಂಗಡಿಗಳ ಮ್ಯಾಗ ಈಗಾಗ್ಲೇ ಇದ್ ಮಾಡಿವಿ ಅಂತ ಹೇಳಿರಲ್ಲ, ಅದನ್ನ ಎಲ್ಲಿ ಮಾಡಿರಿ ಸೀಸ್?
ಇಲ್ಲ. ಅದಕ್ಕೆ ಅದಕ್ಕೆ ಇದು ಇದು ಮಾಡಿ ಹೇಳ್ತೀನಿ ರೀ, ಅವ್ರು ಒಟ್ಟೆ ಕೈ ಬಿಡಲ್ಲ ಅವ್ರು.
ಅಂದ್ರೆ ಯೂರಿಯಾ ಸ್ಟಾಕ್ ಇದ್ದಿದ್ರೆ.
ಹ್ಮ್.
ಸರ್, ಲೈಸೆನ್ಸ್ ರದ್ದು ಮಾಡ್ರಿ ಸರ್. ಒಂಬತ್ತು ದುಕಾನ್ಗಳಿಗೆ ಏನ್ ನಾಲ್ಕು ದುಕಾನ್ಗಳು.
ಹ್ಮ್ ಸರ, ಹೊಸ ಅಂಗಡಿಗಳು ಚಾಲೂನೇ ಅವ್ರಿ ಸರ.
ಒಬ್ರೊಬ್ರು ಮಾತಾಡ್ರಿ, ಒಬ್ರೊಬ್ರು ಮಾತಾಡ್ರಿ.
ಒಂದ್ ಜರ ಸರ್, ನಾವರ ಮಾತಾಡ್ತೀವಿ, ಹೌದಲ್ಲ ಸರ್?
ಹಾಂ
ಒಂದ್ ಜರ ಯಾರ ಅಂಗಡಿ ಸೀಸ್ ಅದ್ರಿ?
ಇಲ್ಲ ಇಲ್ಲ ಇಲ್ಲ, ಒಬ್ರೊಬ್ರು ಮಾತಾಡ್ರಿ ಎಲ್ಲರೂ.
ಹಾಂ
ಅವಕಾಶ ಅದ, ಒಬ್ರೊಬ್ರು ಮಾತಾಡ್ರಿ.
ಸಾವಕಾಶ ಮಾತಾಡ್ರಿ, ಅವಸರ ಮಾಡ
ಹಾ, ಅವಸರ ಮಾತಾಡ್ಬೇಡ್ರಿ.
ಹಾಂ ಹಾಂ.
ಹಾ, ಎಲ್ಲ ಎಲ್ಲ.
ಕಾಂಪ್ಲೆಕ್ಸ್ ಗೊಬ್ಬರಗಳು ಅದಾವ.
ಇರಪ್ಪ, ಇರ್ರಿ ಇರ್ರಿ.
ಕಾಂಪ್ಲೆಕ್ಸ್ ಗೊಬ್ಬರಗಳು ಸಾಕಷ್ಟು, ಸುಮಾರು ಎರಡು ಸಾವಿರ ಮೆಟ್ರಿಕ್ ಟನ್ ಕಾಂಪ್ಲೆಕ್ಸ್ ಗೊಬ್ಬರ ಸರ್ ನಮ್ಮಲ್ಲಿ.
ಹ್ಮ್.
ಬಟ್ ರೈತರು ಏನ್ರಿ, ಒನ್ಲಿ ಯೂರಿಯಾ ಡಿ ಎ ಪಿ ಅದು.